ಡ್ಯಾಮೇಜ್ ಮಾಡಬೇಕು ಅಂತ ಹೇಳಿದ್ರು ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದ್ರೂ ಅದು ಕಂಟೆಂಟ್ ಆಫ್ ಕೋರ್ಟ್ ಆಗುತ್ತೆ ಅಂದ್ರೆ ನ್ಯಾಯಾಂಗ ನಿಂದನೆ ದಯಮಾಡಿ ತು ಜೂಮ್ ಮಾಡಬಹುದು ಕೋರ್ಟ್ಗೆ ನಾವು ಲಕ್ಷ ಫೀಸ್ ಪೇ ಮಾಡಿ ನಾನು ಎರಡು ಸಿನಿಮಾ ಮುಗಿಯ ತನಕ ಪ್ರತಿ ಸಲ ಪೇ ಮಾಡ್ತಾನೆ ಇದ್ದೀನಿ ಅಂದ್ರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ನಿರ್ಬಂಧ ಆರ್ಡರ್ ಯಾಕೆಂದ್ರೆ ಲಾಸ್ಟ್ ಇಯರ್ ಇಂದ ಗೊತ್ತಲ್ಲ ಅವತ್ತಿಂದ ನಡ್ಕೊಂಡ್ ಬರ್ತಾನೆ ಇದೆ ಅವ್ರು ಯಾಕೆ ಹಂಗೆ ಮಾಡ್ತಾ ಇದ್ರೆ ಗೊತ್ತಿಲ್ಲ ಅಂಡ್ ನನಗೇನೂ ಎಫೆಕ್ಟ್ ಆಗಲ್ಲ ಬಟ್ ಅದಕ್ಕಿಂತ ಹೆಚ್ಚು ದುಡಿದೆ ಆದರೆ ಸಮಸ್ಯೆ ಏನಂದ್ರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು ಆ ಕಾರಣಕ್ಕೆ ಲಕ್ಷಗಟ್ಟಲೆ ಹಾಕಿ ಯಾರಾದ್ರೂ ವೈಯಕ್ತಿಕವಾಗಿ ಪೇಜವಾದೇಗಿಡಿದೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುಲಾಜ್ಗೂ ಹೋಗಲ್ಲ ಅವ್ರು ಜೈಲಿಗೆ ಹೋಗ್ತಾರೆ ಇಲ್ಲಾನೆ ನಾನು ಅವ್ರ ಹತ್ರನೇ ದುಡ್ಡು ವಸೂಲ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ನೀವು ನನ್ನ ನನ್ನ ಹೆಸರಲ್ಲಿ ತುಂಬಾ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅಥವಾ ನನಗೆ ಟ್ರಾವಲ್ ಮಾಡಿ ತೀರಾ ಕೆಟ್ಟದಾಗ ಮಾಡಿ ಬೇರೆ ಮಾಡಬಹುದು ಅಂದ್ರೆ ನಿಮ್ಮನ್ನ ನಾ ಎಲ್ಲ ಸಿಲ್ಸಿ ನಾನೇ ನಿಮ್ಮಂತ ದುಡ್ಡು ವಸೂಲ್ ಮಾಡಬಾರದು ಸೊ ಆ ಪ್ರಯತ್ನ ಯಾರು ಟಾರ್ಗೆಟ್ ಮಾಡ್ತಾರೆ ವೈಯಕ್ತಿಕವಾಗಿ ಅಂದ್ರೆ ಕೆಲವರು ಏನಾಗಿದೆ ಗೊತ್ತಾ ಫೇಕ್ ಫ್ಯಾನ್ ಪೇಜ್ ಕೆಲವರು ದುಡ್ಡು ಪೇ ಮಾಡ್ತಾರೆ ಕೆಲವರು ಏನ್ ಗೊತ್ತಾ ದುಡ್ಡು ಕೊಟ್ಟು ಈ ತರ ಕಾಮೆಂಟ್ ಹಾಕಕ್ಕೆ ಕೊಡ್ತಾರೆ ಸೊ ಅದು ನಡೀತಾ ಇದೆ ಇವೆಲ್ಲ ಪೊಲಿಟಿಕ್ಸ್ ಅಲ್ಲಿ ಅಲ್ಲಿ ದುಡ್ಡು ಕೊಟ್ಟು ಜನಕ್ಕೆ ಹಾಕೊಂಡ್ಬಂದಿತ್ತು ಹಾಳಾದ್ರೂ ಅವ್ರಿಗೆ ಸಿನಿಮಾಗೂ ದುಡ್ಡು ಕೊಟ್ಟು ಕರ್ಸಂಗ ಈಗ ಈಗ ಕೂಗ್ಸೋಕ್ಕೆ ಫೇಸ್ಬುಕ್ ಕಾಮೆಂಟ್ ಹಾಕೋಕ್ಕೆ ಪೇಯ್ಡ್ ಕಾಮೆಂಟ್ ಹಾಕಕ್ಕೆ ಮಾಡ್ತಾರೆ ಸೊ ಇದರಿಂದ ನನಗೇನೂ ಆಗಲ್ಲ ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನೂ ಬಿಲ್ಡ್ ಆಗ್ತಾ ಹೋಗುತ್ತೆ ಅನ್ನೇ ಅಷ್ಟೆಲ್ಲ ಹೇಳಿದ್ರು ನೋಡಿ ಅಮೆರಿಕ ಹಾಕ್ತಾ ಹೋಗಿ ಬಂದೆ ಏನು ಎಫೆಕ್ಟ್ ಆಯಿತು ಹೈಯೆಸ್ಟ್ ಪೇಮೆಂಟ್ ತೊಗೊಂಡೆ ಡಿ ಕೆ ಡಿ ಇಲ್ಲಿವರೆಗೆ ಯಾರೂ ತೊಗೊಳ್ಳೋಲ್ಲ ದೊಡ್ಡ ಪೇಮೆಂಟೇ ನನಗೆ ಕೊಟ್ರು ಇನ್ನೇನು ಸರ್ ಕೊಡೋ ಇನ್ನೇನು ಡ್ಯಾಮೇಜ್ ಮಾಡೋಕ್ಕಾಗತ್ತೆ ನನಗೇನು ಆಗಿಲ್ಲ ಬಟ್ ಸಿನಿಮಾ ನನಗೆ ಯಾವುದಕ್ಕೂ ಮಾರಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದರೆ ನೀವು ಸಿನಿಮಾ ನಿಮ್ಮ ಇಷ್ಟ ಬಂದು ಮಾಡಿ ನಿಮ್ಮ ಸಿನಿಮಾ ನೋಡಿ ಹಕ್ಕಿರುತ್ತೆ ಬಟ್ ವೈಯಕ್ತಿಕ ತೇಜವಾದಾಗ ಯಾರು ನನ್ನ ರಿಲೇಟೆಡ್ ಯೂಟ್ಯೂಬಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು ಚಾನಲ್ ಯಾವುದೇ ಮಾಡಿದ್ರೆ ಕೋರ್ಟ್ ಆರ್ಡರ್ ತಂದಿದ್ದೀನಿ ಸರ್ ಪ್ರಕಾರ ಯಾರು ಮಾಡ್ತಿದ್ದಾರೆ ನನ್ನ ಪ್ರಕಾರ ಅಲ್ಲ ನಿಮ್ಮ ಪ್ರಕಾರ ನಿಮಗೆ ಗೊತ್ತಿಲ್ಲ ಸರ್ ಯಾರು ಫ್ಯಾನ್ ಪೇಜ್ ನೀವು ನೀವು ಕೆವಿಟ್ ತಂದಿದ್ದೀರಾ ಅಂದ್ರೆ ಯಾರ್ ಮೇಲೆ ಆದ್ರೂ ಪ್ರೂಫ್ ಇಟ್ಕೊಂಡು ಇದು ಇಂಜೆಕ್ಷನ್ ಇಂಜೆಕ್ಷನ್ ತಂದಿದ್ದೀರಾ ಅಂದ್ರೆ ನಿಮ್ಮ ಸೇಫ್ಟಿ ಅಲ್ಲ ನೀವು ಪ್ರೂಫ್ ಇಲ್ಲದೆ ತರಕ ಆಗಲ್ಲ ಆ ಪ್ರೂಫ್ ಇದೆ ಅಂದ ಮೇಲೆ ನಮಗೆ ಹೇಳಬಹುದು ಅಲ್ಲ ಇನ್ನೂ ಅದನ್ನ ನಾನು ತೋರಿಸಿದ್ರೆ ನೀವು ಕೇಳೋದಕ್ಕೆ ಅವರು ಕೇಳೋದಕ್ಕೆ ನಿಮಗೆ ಅದ್ರ ವಿಥೌಟ್ ಪ್ರೂಫ್ ನಾವು ಹಾಕಕ ಆಗಲ್ಲ ನಿಮ್ಮ ನಿಮ್ಮ ಮಾತು ನ್ಯಾಯ ಇದೆ ಒಂದು ಮಾತು ಪ್ರೂಫ್ ಪ್ರೂಫ ಈ ಪ್ರೂಫಲ್ಲಿ ಅಟ್ ಲೀಸ್ಟ್ ಟೆಲಿಕಾಸ್ಟ್ ಮಾಡಿ ನೀವೆಲ್ ನೋಡೋಕ್ಕಾಗುತ್ತೆ ಸರ್ ನೀವೆಲ್ಲ ಹಾಕಕ್ಕಾಗುತ್ತೆ ಚಾನಲ್ ತೀವ್ರ ಮುಜುಗರ ಆಗುತ್ತೆ ನಿಮ್ಮ ಚಾನಲ್ಗೆ ಅಷ್ಟು ವಿಕೃತವಾಗಿ ಅಡಿಕ್ಟ್ ಮಾಡಿಬಿಟ್ಟವ್ರೆ ಒಂದು ಎರಡನೇದು ಯಾರು ಇಂಜೆಕ್ಷನ್ ಕೊಡೋಕೆ ಮುಂಚೆ ಮೀನ್ಸ್ ಕೋರ್ಟ್ ಜಡ್ಜ್ ಕೊಡಕ್ಕೆ ಮುಂಚೆ ಎಲ್ಲ ಸೂಕ್ಷ್ಮಗಳನ್ನ ಅವಲಾಖಿಸ್ತಾರ ಯಾವುದೇ ಕಾರಣಕ್ಕೆ ಡ್ಯಾಮ್ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ದುಡ್ಡು ಇರೋರು ಮಾಡಿದ್ರಂತೂ ಅವ್ರು ಹಿನ್ನೆಲೆ ಪ್ರತಿಯೊಬ್ಬರು ಒಳಗೆ ಹಾಕ್ಸ್ಬಿಡ್ತೀನಿ ನನಗೆ ತೊಂದರೆ ಮಾಡಿಬಿಡಿ ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಂಡು ನನಗೆ ಇಂಪಾರ್ಟೆಂಟ್ ನಾನು ಕೋಟಿಗಟ್ಟಲೆ ಹಾಕ್ಬಿಡ್ತೀನಿ ನಾನು ವಾಪಸ್ ಹೋಗೋಕ್ಕೆ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸ್ಕೊಂಡು ಸಾಲ ತೀರಿಸ್ಕೊಂಡು ಹೋಗಬೇಕು ಅಂತ ಆಸೆ ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ನಾವೇನು ಮಾಡಬೇಕು ಕೋರ್ಟ್ ಆರ್ಡ್ರೇ ತಂದಿದ್ದೀವಿ ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜ್ನ ಆರ್ಡ್ರ್ ಇದೆ ಸೊ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡ್ರೂ ಎಲ್ಲವೂ ಇದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ತೇಜೋವಾಗೇಳಿ ಅವರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ ಬಹುಶಃ ಎಮ್ ಎಲ್ ಎ ಮಿನಿಸ್ಟ್ರುಗಳು ನೀವು ನೋಡ್ತಿರ್ತಾರೆ ಇಲ್ಲಿ ಕೋರ್ಟಿಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ ಉದ್ದೇಶ ಇದಲ್ಲ ಯಾವುದೇ ತರ ತೇಜವೋದೇ ಆದ್ರೆ ಅದನ್ನ ಆಗದೆ ಇರೋದಕ್ಕೋಸ್ಕರ ನಾನು ತಂದಿರುವಂತದ್ದು ಯಾಕೆಂದ್ರೆ ಇವ್ರು ಯಾವ್ದು ಹೆಂಗ್ ಬೇಕಾದ್ರೆ ಇತ್ತೀಚಿಗೆ ನೋಡ್ತಿಲ್ಲ ನೋಡಲ್ಲ ಮಾಡಲ್ಲ ವಿಷಯ ಏನು ಅಂತ ತಿಳ್ಕೊಳ್ಳೋ ಸಡನ್ ಆಗಿ ಸೊ ಈ ಮಾಧ್ಯಮ ಏನ್ ಮಾಡ್ತಾ ಇದ್ರೆ ಕೆಲವರು ಹೇಳೋ ಬರ್ದ ಡ್ಯಾಮೇಜ್ ಬಿಡ್ತಾರೆ ಅದಕ್ಕೋಸ್ಕರ ನಾನು ಯಾವ ಸಮಸ್ಯೆ ಅನ್ನೋ ಕಾರಣಕ್ಕೆ ಅಧಿಕೃತವಾಗಿ ಸರ್ ಓಕೆ ಇವಾಗ ಎಲ್ಲ ಓಕೆ ಯಾವ ಹೀರೋ ಹೆಸರನ್ನ ಫ್ಯಾನ್ಸ್ ನಿಮಗೆ ಮೆಸೇಜ್ ಮಾಡ್ತಾ ಇರೋದು ನಮಗೊಂದು ಕ್ಲಾರಿ ಕೊಟ್ಬಿಡಿ ಏನಕ್ಕೆ ಅವ್ರ ಇಂಥವ್ರು ಮಾಡ್ತೀರ ಇಂಥವ್ರು ಮಾಡ್ತಾರೆ ಕರೆಕ್ಟಾಗಿ ಹೇಳ್ತೀನಿ ನೀವು ಪ್ರಶ್ನೆ ಕರೆಕ್ಟಾಗಿದೆ ನಾನು ತುಂಬ ಅಂತ ನಾನು ತುಂಬ ಒಬ್ಬ ತುಂಬ ಅಂತ ದರ್ಶನ್ ಸರ್ ಫ್ಯಾನ್ಸ್ ಫೇ ಕೆಲವರು ಫೇಕ್ ಪ್ಯಾಜ್ ಇಟ್ಕೊಂಡಿರೋರು ದರ್ಶನ್ ಸರ್ ಅಲ್ಲ ಅವ್ರ ಅವರು ಅಲ್ಲ ಅವರ ಹೆಸರಲ್ಲಿ ಕೆಲವರು ಫೇಕ್ ಪ್ಯಾಜ್ ಯಾರು ಮಾಡ್ಬಿಡಿದ್ರೆ ಆ ಯೋಗ್ಯರು ಅದು ಮಾಡ್ತಾರೆ ಯಾರೆಲ್ಲ ಮಾಡ್ತಾ ಇದ್ದಾರೆ ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದದು ಸರಿಯಾಗಿ ಇದು ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನು ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನೂ ಆಗ್ತಾನೇ ಇದ್ದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡ್ರ್ ತಂದಿದ್ದೀನಿ ಡೈರೆಕ್ಟ್ ಯಾರ್ಯಾರು ಮಾಡಿರ್ತೀರಾ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ಮ ಅಕೌಂಟ್ ಯಾರ್ಯಾರು ಮಾಡ್ತಿರೋ ನೋಟಿಸ್ ಹೋಗುತ್ತೆ ನೀವು ಅರೆಸ್ಟ್ ಆಗ್ತೀವಿ ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ ಆ ವೀಡಿಯೋಗಳು ನೋಡ್ತೀರಾ ಯಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವು ರೋಗಿ ತಪ್ಪಾಗೋಯ್ತು ಸರ್ ನಾವು ತುಂಬಾ ತಪ್ಪು ಮಾಡ್ಬಿಟ್ಟು ನಿಮ್ ವಿಚಾರದಲ್ಲಿ ದಯವಿಟ್ಟು ನಿಮ್ಗೆಲ್ಲ ಇದ್ ಮಾಡಿದ್ವಿ ಸರ್ ನಿಮ್ ಸಿನಿಮಾ ಎಲ್ಲ ನೋಡಿದ್ವಿ ಮಾಡ್ಬಿಟ್ವಿ ಸರ್ ಒಂದು ತೋರಿಸ್ತಿ ಒಂದಲ್ಲ ನೂರ್ ತೋರಿಸ್ತೀನಿ ದಯಮಾಡಿ ನಿಮ್ಮನ್ನ ಎಲ್ಲರೂ ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವಿಗೆ ಯಾವ್ದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಹಾಕ್ಬೇಕು ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ ಅದಕ್ಕೇನೋ ಡ್ಯಾಮೇಜ್ ವೈಯಕ್ತಿಕವಾಗಿ ಏನೋ ಮಾಡಿದ್ರೆ ಅಂತದ್ ಕಷ್ಟೇ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವ್ ಏನ್ ಮಾಡೋಣ ಸರ್ ನಿಮ್ಮಿಂದ ಅನ್ನ ತಿಂತ ಇದ್ದೀವಿ ಅಂದಾಗ ಅವ್ನು ಯಾವ ಕಲಾವಿದ ಅಷ್ಟೇ ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳೋದು ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಯಾಕೆಂದ್ರೆ ನಿಮ್ಮಿಂದ ನಾವು ಅನ್ನ ತಿಂತೀವಿ ಯಾರೇ ಹೇಳಿದ್ರು ಅಷ್ಟೇ ಈ ಮಾತು ನಾನು ಹೇಳ್ತೀನಿ ಅಂತ ಕಿರೀಟನ ವಿಧಿ ಇಲ್ಲದೆ ಇಂಜೆಕ್ಷನ್ ತಂದದಕ್ಕೆ ಕ್ಷಮಿಸ್ಬಿಡಿ ಥ್ಯಾಂಕ್ ಯು